ಬಾರಪ್ಪ ಬಾ. ನಾವು ಭಕ್ತರದೇವಿ, ಯಾರಂದ್ರೆ ಹೇಳ್ಬೇಕು ನಿನಗೆ. ಈಗ ನಾವಂತ್ರ ಈಗ ನೂರಾರು ವರ್ಷದ ಹರಕಿತ್ತ ಹರಕಿ ತೀರಿಸ್ಬೇಕಂತೇಳಿ ಎಲ್ಲ ಈಗ ಅಡ್ಗೆ ಮಾಡೋರು ಹೇಳಿನಿ, ಎಲ್ಲ ಅಡ್ಗೆ ಮಾಡಿಸ್ತೇವತ್ತ, ಅಡ್ಗೆ ಮಾಡೋರು ಹೇಳಿನಿ.
ಹಾ. ಯಾವ ಭಕ್ತಿ ನೀನು ಈಗ? ಹಾ.
ನಾನ ಬಿಟ್ಟು ಬಂದು ಹಳ್ಳೆವ.
ಬಿಡ್ ಬಂದ. ಹಾ, ಹಾ.
ಹಾ. ಈಗ ಅದೇ ನೀವು ಹಾ, ಅದಕ್ಕೀಗ ಅವ್ರನ್ನ ಅಡ್ಗೆ ಮಾಡೋದ್ರು ಹೇಳಿನಿ, ಅವ್ರನ್ನೆಲ್ಲ ಕರ್ಸಿ ಅಡ್ಗೆ ಮಾಡಕ್ ಹೇಳ್ತೀನಿ.
ನೀವು ಹರಕೆ ಸೇರ್ಸಾಕೊಂದಿರಿ ಈಗ. ಹಾ, ಆತ್, ಕರ್ಸಿ ಕರ್ಸಿ, ಯಾರೇ ಕರ್ಸಿ ಈಗ?
ಅಡ್ಗೆ ಮಾಡಾಕ ಅಡ್ಗೆ ಮಾಡಾಕ ಗುಳೇದ ಮಲ್ಲಪ್ಪನ ಹೇಳಿನಿ.
ಹಾ. ಹಾ, ಮತ್ತ?
ಅವ ಎಲ್ಲದು ಅಲ್ಲಿ ಇಲ್ಲಿ ಎಲ್ಲ ರಸ್ತಾನ ಹಿಡ್ಕೊಂಬಂದ್ ಮಾಡ್ತಾನ.
ಹಾ.
ಮತ್ತ ಇವಂಗ ತತ್ವ ಮುಂದ್ಕೊಂಡ್ರೆ ಗರ್ಭಗುಡಿ ಬಿಟ್ಟು ಮಲ್ಲಪ್ಪನ ಹೇಳಿನಿ.
ಹಾ ಹಾ.
ಮತ್ತ ನಾರಾಯಣ ಅಮೃತಗೆ ಹೇಳಿನಿ.
ಏ ಭಾರಿ.
ಹೊಲಕ್ಕ ಒಟ್ಟು ಬಿಡಿಲ್ಲ ಹೊಲಕ್ಕ ದಿನ
ಏ ಭಾರಿ ಹಿಡಿದೀನಿ, ಇಂಥವ್ರು ಎಲ್ಲಿ ಊರ ಸಿಗೋಲ್ಲ ನಮ್ಮ ಊರಾಗ.
ಕಟ್ಟಿಗೆ ಪಟ್ಟಿಗೆ ತಂದು ಚಂದ ಅಡ್ಗೆ ಮಾಡ್ತಾನ.
ಹೌದು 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 ಹೌದು.
ಮತ್ತ ನರಗುಂದ ಅಶೋಕ್ ಇವ್ಗೆ ಹೇಳಿನಿ, ಕಾಸ್ಪುರ ಅಶೋಕ್.
ಏ ಅವ ಒನ್ ನಂಬರ್ ಮತ್ತ.
24 ತಾಸು ಜಳಕ ಮಾಡ್ತಾನವ.
ಏ ಹೌದು ಹೌದು.
ಸಾಕಲ್ಲ ಮೂರು ಮಂದಿ?
ಏ ಸಾಕ ಸಾಕ, ಇದಕ್ಕಿಂತ ಉತ್ತಮ ಏನೇ ಬೇಕು?
ಇನ್ನೊಬ್ರು ಹೇಳ, ಇನ್ನೊಬ್ರು ಅದಾರ. ಹಾ, ಬೋಗಣಿ ಪಾಣಿ ಎತ್ತಾಡಕ್ ಕಸು ಮನುಷ್ಯ ಪಾಪ ಕೊಡೋದ ಅವ್ನು ಕರ್ಸ ಕರ್ತ.
ಏ ಮಂದಿ ಕರ್ಸು ಪುಡಿ ಎದ್ದಿರ್ತಾರ ಅವ್ರು.
ಹಾ ಹಾ, ಆಯ್ತು, ನೀ ಪೂಜೆ ಕುಂದ್ರಿನ, ನಾ ಎಲ್ಲ ಅಡಿಗೆ ಸೈಜ್ ಮಾಡಿಸಿ ಹೇಳ್ತೀನಿ ಅಂತ.
ಹಾ. ಆಯ್ತು ಆಯ್ತು.
ಹ್ಞೂ. ಹಾ, ಅಡಿಗೆ ಅಂತ ಎಲ್ಲ ತಯಾರಾಯ್ತು. ಪೂಜಾರಿ ಅವ್ರದ್ದು ವ್ಯವಸ್ಥೆ ಮಾಡಕ್ಕೆ ಪೂಜಾರಿ ಕರೀನಿ. ಪೂಜಾರಿ, ಓ ಪೂಜಾರಿ, ಬಾ, ನಿಂತಿ ಕಟ್ಟಿ ಏನ ಬಾರೋ ಮರೆ, ಬಾಯ್ ಕೈತತ್ ಬಾ. ಹಾ, ನೀ ಪೂಜೆ ಅಂತ ಮಾಡ್ಕೋಬೇಕು, ಅಲ್ಲಗಾರ ಹಾಕೋಬೇಕಲ್ಲ.
ಹಾ ಹಾ ಹಾ, ಹೇಳು ಹೇಳು.
ಹಾ, ಚೆನ್ನಾಗ್ ಕುಂತ್ಯಾ?
ಡೊಳ್ಳ.
ಬಾರಪ್ಪ, ಏನು ಹಿರೇ ಮನುಷ್ಯ ಆಗಿ ನಮ್ಮನೆ ಮುಂದೆ ಮಾಡವ್ರಿ.
ಏ ಏ ಕುಬೇರ, ಏ ಡೊಳ್ಳಾರ್ ಕರ್ಸೋರ.
ಡೊಳ್ಳಾರ ಬರ್ರಿ ಪೈಲದ್ರಿ. ಕನ್ನಡ ಹೂವು ಅಂತ ರೊಕ್ಕ ಕೊಟ್ಟು ತರ್ಸಿ ಮಾಡಿ ಕುಂದ್ರಾಕ್ ತರ್ಸಿ ಅವನು.
ನಾವು ಹೇಳ್ತೀನಿ, ಅದು ನೋಡಿ ಮಾಡಿ ಹಾಕೊಡಿಪ್ಪ.
ಹಾ.
ಏ ಡೊಳ್ಳ ಹೇಳ ಏ.
ಹ್ಞೂ, ನನ್ನ ಕೈ ತಾಳ. ತಾಳ ತಾಳ ಹಾಕು, ತಾಳ.
ಡೊಳ್ಳಾರ್ ಬರ್ರಿಪ್ಪ ಇದ್ರಿಗೆ ಬರೋರ.
ಏ ಇದು ಚಲಂ ತಂದಿಲ್ಲ.
ತಾಳ.
ಗಂಟಿ ಗಂಟಿ. ಹಾ, ಆಚೆ ಕಡೆ ಕೈ.
ಏಯ್,
ಏನು ದೂರ ಸರಿ, ಏ ಅಲ್ಲಿಗಾರ ದೂರ ಸರಿ ನೀವು.
ಹೊರ್ಗ ಹಾಕು, ಹೊರ್ಗ ಹೊರ್ಗ ಹಾಕು.
ಜಗ್ಗಿಡ್ದು ಬರ್ರಿಪ್ಪ.
ಏ.
ಏ ಬಿರ್ಸ್ಕೊಂಡ್ ಪೂಜಾರಿ.
ಸರಿ ಯಾಕೆ ಮಗ?
ಹಾ ಸಮಾಧಾನ ಸಮಾಧಾನ. ಹಾ, ಹೇಳಪ್ಪ ಹೇಳಪ್ಪ.
ಸಮಾಧಾನ ಬೇಕು, ಸಮಾಧಾನ ಸಮಾಧಾನ. ಏ ಆಯ್ತು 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 ಆಯ್ತು.
ಆಯ್ತಾ?
ಹಾಂ,
ಹಾಕೊಳ್ಳೋಣ.
ಹೋಯ್ತತ್ರಿ.
ಹೋಯ್ತ.
ಆಯ್ತು. ಪೂಜಾರಿ ರುಂಬಲ್ ಅನಾಥ ಸುತ್ತಾನ.
ಏ ಕುಮಾರ, ಏ ಕುಮಾರ, ಆ ಕಿರೀಟ ಇದ್ರಾಗ ಇಡ್ರಿ ಅದನ್ನ, ಒಯ್ದು ತೆಗಿಬೇಕದ.
ಹಾಂ,
ಏ
ಆಯ್ತಾ?
ಆಯ್ತು ಆಯ್ತು.
ಒಂದೇ ಸಲ ಹೋಗ್ತದ ಬರೀ ಅದು.
ಹಂಗ್ಯಾಕೆ ಹೊಕ್ಕದು ಪೂಜಾರಿ?
ಅದು ಹೋಗುದೇ ಅದು ಹೊಕ್ಕ ವಾಲ್ಗ ಇನ್ನ ಬಿಟ್ಟಿಲ್ಲ ಅದಕ್ಕೆ.
ಏ ಏ ಇದೇ ತೆಗಿಸ್ರಿ ಹೊರ.
ಹಾಂ
ಪೂಜಾರಿ ಸಾಮಾನು ಒಟ್ಟು ನನ್ನ ಕೈಯಾಗ ಅದ.
ಏ
ಹಾಂ,
ಆಗ ಹಾಕೋರ್ಗ ಇಲ್ಲಿಗ ಇಲ್ಲ ನೋಡ್ಗ. ಹಾಕೋ ಇದ್ರ ಹಾಕೋ.
ಅದು ಏನಾಗುದಿಲ್ಲ, ಹಾಕೊಳ್ಳಿ ನೀವು.
ಏ ಆ ಮ್ಯಾಗಿನ ರೇಟ್ ತೆಗಿಬೇಕೇನು ಹೇಳಕತ್ತಿ, ಹೇಳಿ ಕೇಳ್ತಲ್ಲಪ್ಪ.
ಅದ ಏ ಈಗ ಏನಾಗೇನ್ರಿ ಯಪ್ಪ? ಯಪ್ಪ,
ಗುಂಡ ಕೊಡ್ರಿ ಅಣ್ಣ, ಗುಂಡು ಕೊಡ್ರಿ.
ಅವು ಗುಂಡು ಹಾಕೊಳ್ಳಿ, ಗುಂಡ.
ಹಾಂ,
ಇದು ಇದು ಯಪ್ಪ ಯಪ್ಪ ಯಪ್ಪ,
ಏ ಕಲಪ್ಪ, ಕಿರೀಟ ತೆಗೆದಂತ
ಹಾಂ,
ಇದು ಯಾರ ಕೈಗಿರ್ತದ್ರಿಪ್ಪ?
ಅಲ್ಲಿ ಬುಡಿ ಮ್ಯಾಗ
ಇದು ಮನ್ಯಾಗ ನನ್ನ ಹೆಂಡತಿ ಕೈಯಾಗ ಇರ್ತದಪ್ಪ ಇದು.
ಏ
ಇದು ಎಲ್ಲಿ ಇರ್ತದ? ಎಲ್ಲಿ ಇರ್ತದ?
ಅಡಿಗೆ ಮನ್ಯಾಗ ಇರ್ತದ, ಅಡಿಗೆ ಮನ್ಯಾಗ.
ಹಾಂ, ಹಾಂ
ಹಾ, ಮನ್ಯಾಗ ಇರ್ತದ, ಅಡಿಗೆ ಮನ್ಯಾಗ.
ಗುಂಡ ಮೈ ತುಂಬೋದು ಈಗಿನ ತುಂಬೋದು.
ಏ, ಇದು ರೇಖಾಂಗ ಇರ್ತದ ಅದು.
ಹ್ಞೂ, ಸಾಕು, ಅದಕ್ಕೆ ಮುಗೀತು. ಇನ್ನು ಇದು ಹಾಕೊಳ್ಳಿ, ಗುಂಡ ಗುಂಡ.
ಗುಂಡ ಕೊಡ್ರಿ.
ಹ್ಞೂ, ಈಗ ಕೇಳು ಕೇಳು, ಅದೇ ದೇವರು ಮೇಲೆ ಕುಂದ್ರ ಪಕ್ಕ.
ಗುಂಡು ತೋರ್ಸ.
ಹ್ಞೂ, ಏನು ಮಾಡ್ಬೇಕು? ಹ್ಞೂ, ಇವು ಹಾಕೊಳ್ಳಿ.
ಹಾ, ಇದನ್ನ ಹಾಕೋರಪ್ಪ, ಇದನ್ನ ಹಾಕೋ ಪೂಜಾರಿ. ಹಾ, ಅಡ್ಬಿಡು ಪೂಜಾರಿಪ್ಪ ಇವ.
ಏ ಎದ್ ಬಾ.
ಪೂಜಾರಿ ಅವಸರ ಮಾಡ.
ತಾಳ ಹಾಕಿ.
ಹಾ ಹಾ ಹಾ
ಏ
ಏ ಹೇ ಹೇ ಹೇ.
ಏನು ಬೇಕು ಅಂದಿ? ಹೇಳ.
ಹೋಯ್ತೈತೆ.
ಹಾಂ.
ಆಯ್ತಾ? ಏ ಅಡಮುಡ್ ಪೂಜೆ ಪಕ್ಕ ಪೂಜಾರಂಗ ಅಲ್ಲಿ. ಈಗ ಇದನ್ ತಗೋಗ ಹಾಕೋ, ಬೇಷ ಹಾಕೋ ಒಂಜರ ಬೇಷ ಬಾರ್ದ್ರಪ್ಪ ನೀವು.
ಏ ತಳ ಹೊಡಿಬಾರ್ದನ, ಹೊಡಿಬೇಡ್ರಿ, ತಳ
ಆಯಿತು.
ಹಾಕೋ ಪೂಜಾರಿ, ಬರ್ಬರ್ ಹಿಂದಕ್ಕೆ ಸರಾಗತ್ತಾರ ಪೂಜಾರಿ, ಮುಂದಕ್ಕೆ ಬಾ.
ಹೊಡಿಬೇಡ.
ಹ್ಞೂ ಹ್ಞೂ.
ಜಗ್ ಹಿಡಿದು ಬರ್ಲಿಪ್ಪ ಒಂದರ. ಹೇ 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 ಹೇ.
ಬರ್ತದ ಮಳೆ. ಅನುಕೂಲ ಈಗ. ಹಾ, ಉಗಾದಿ ಇದ್ರೆ ಪೂರಾ ಮಳಿನೇ ಮಳಿ ಈಗ. ಹಾ ಹಾ.
ಏ ಏನ್ ಅರ್ಧಂಬರ್ಧ ಹೇಳ್ತಾನಪ್ಪ, ಏನ ಪಕ್ಕ ಆಗಿಲ್ಲ ಅದು. ಪೂಜಾರಿ, ಇದು ಪಕ್ಕ ಆಗಿಲ್ಲ, ಏನ ಪಕ್ಕ ಆಗ್ಬೇಕಾದ್ರೆ ಪಕ್ಕ ಬೇಕೇ ಮತ್ತೆ.
ಏ ಹಂಗ ಹಂಗಲ್ಲಪ್ಪ, ಮತ್ತೆ ಮಳಿ ಹೇಳಿಪ್ಪ ಯಪ್ಪ, ಈಗ ತೊಗರಿ ಬಂದಾವು.
ಈಗ ಈಗ ಇನ್ನ ನೋಡು. ಹಾ ಹಾ
ಹಾಂ, ಪೂಜೆಯಪ್ಪ ಹಾಕೊಳ್ಳಿ,
ನನಗೆ ಹೊಡಿತಾರ. ಅದಕ್ಕೆ ನೀನು
ನೆನಪು ಕೊಡ್ಬೇಡ್ರಿ, ಹಣಿ ಕೊಡ್ಕೊಡ್ರಿ,
ಏ ಏ ಏ, ಹೋಯ್ತು ಹೋಯ್ತು.
ಆಯ್ತಾ? ಏ ಇವೇನು ಈ ಕಡೆ ಪೂಜೆ ಆಡಪ್ಪ, ಏ ಸಲ ಹೋಗ್ತದ ಒಮ್ಮರೆ ಅದು.
ಅದು
ಈಗ ಇದ್ರ ಮ್ಯಾಗ ಬಂದ ಬರ್ತದ, ಅಲ್ಲಿ ಹಿಂದೂ ಬರ್ತದ ಮುಂದೂ ಬರ್ತದೆ. ಹಿಡಿ.
ಗುಂಡು ಪತ್ತೆಲ್ಲ ಹೋಯ್ತಲ್ಲ ಯಪ್ಪ ಅದು.
ಹಣಿ ಕೊಡ್ಕೊ.
ಹಾ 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 ಹಾ
ಹಾ, ಏನ್ ಕೇಳ್ತಿ ಕೇಳುವ ಈಗ. ಹೇಳಿ ಈಗ, ಕೇಳಿ ಕೇಳು, ಹೇಳಿ.
ಹಾ ಈ ಬತ್ರಿ, ಈ ಬತ್ರಿ.
ಹೇಳಿ.
ಹಾ ಅಟ್ಟೆ ಅಟ್ಟೆ. ಹಾ ಬತ್ತ.
ಹಾಂ, ಯಪ್ಪ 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 ಯಪ್ಪ.
ಹಾ. ಹೇ. ಹಾ, ಈಗ ಕೇಳಪ್ಪ.
ಹಾಂ, ಕೇಳ್ತೀನಿ, ಒಂದೆರಡು ತಡ್ಕೋಪ.
ಹಾ, ಕೇಳ. ಹಾ.
ದಮ್ ಹಾಸ್ಕೋ, ದಮ್ ಹಾಸ್ಕೋ, ಹಾಂ, ದಮ್ ಹಾಸ್ಕೋ ಪೂಜಾರಪ್ಪ, ಬಿಟ್ಟು ಬಾರಪ್ಪ.
ಹ್ಞೂ. ಹಾ, ಹೇಳು, ಹೇಳ, ಕೇಳ.
ಹಾಂ ಯಪ್ಪ, ಮಳೆ ಬೆಳೆ ಹಂಗ್ರಿಯಪ್ಪ?
ಹಾಂ. ಏ, ಮಳಿ ಮಳಿ ಪೂಲಪ್ಪ ಈಗ.
ಹಾಂ, ಎಲ್ಲಿ ಮಳೆ ಇಲ್ರಿ ನಮ್ಗೆ.
ಹಾ. ಏ, ಈಗ ಎಲ್ಲ ಈಗ ಉಗಾದಿಕೋ ಪೂರ ಮಳಿಗೆ ಮಳಿನೇ.
ಹಾಂ, ಚಟ್ನಿ ಹಿಡ್ಕೊಂಡು ಹೋಗತ್ತೆ ಮಳೆ ಮಳೆ ಮಣಗಂಡು ಜಾಣೆ ಆಗಪ್ಪ ಪೂಜೆ ಅಂತ ಸುಮ್ಮನೆ.
ಹಾ, ಈ ಚಕ್ಕಿ ಚಕ್ಕಿ ಹಿಡ್ಕೊಂಡು ಉಗಾದಿ ನಮ್ಮ ಪೂರ ಮಳಿ ಮಳಿ. ಹಾ. ಹಾ.
ಏ.
ಹಾ.
ಅಪ್ಪ.
ಹಾ.
ಬೀಜ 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 ಬರಪ್ಪ.
ಓ.
ಬೀಜ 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 ಬರ.
ಹಾ, ತಡಿ ಬೀಜ.
ಹಾಂ, ಹ್ಞೂ, ಕಾಯ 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 ಬರ.
ಹುಲ್ಲಿಕಾಯಿ.
ಹಂಗಪ್ಪ. ಹ್ಞೂ, ಭಾಳ ಚೆನ್ನಾಗಿ.
ಪಕ್ಕಾ ಚೆನ್ನಾಗಿ ಪೂಜಾರಿ.
ಹಾಂ.
ಪಕ್ಕಾ ಚೆನ್ನಾಗಿ.
ಹ್ಞೂ.
ಕುಂದ್ರಿ ಕುಂದ್ರಿ ಕುಂದ್ರಿ.
ಹಾ, ನಮ್ಮ.
ಹಾಗೆ ಮನೆಗೆ. ಹ್ಞೂ, ಅಂದರೆ ಹಿಂಗಾಗ್ಯದ.
ಹೇಳ ಕೈ ಮಾಡೋರ್ಗೆ ಸಾಕ್ ಮುಗ್ಸೋರಿ. ಏ ಕುಮಾರ.
ಕಾಳ ಕಾಳು ಬರಬೇಡ್ರಿ.
ಹಾ.
ಹ್ಞೂ.
ಕಾಳ ಕಾಳ ಯಾ ಕಾಳು ಬೈ. ಹಾ, ಕಾಳು ಕಾಳು.
ಕಾಳು ಕಾಳು ಬರ.
ಹಾ ಹಾ.
ಗೋಧಿ.
ಗೋಧಿಪ್ಪ ಪೂಜಾರಿ, ಗೋಧಿ.
ಗೋಧಿ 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 ಗೋಧಿ.
ಗೋಧಿ ಆಯ್ತು, ಗೋಧಿ ಆಯ್ತ್ರಿ.
ಹಾ.
ಜ್ವಾಳ ರೀ.
ಏ, ಜೋಳ ಎಲ್ಲ ಫುಲ್ ಅದಾವ ಇವತ್ತು.
ಕಾಡಿಗೆ ಕಾಡಿಗೆ ಆಯ್ತು.
ಜೋಳ ಎಲ್ಲ ಕಾಡಿಗೆ ಆಯ್ತಪ್ಪ ಈಗೆಲ್ಲ.
ಜ್ವಾಳ ಕಾಡಿಗೆ ಆಯ್ತಾವ್ರಿ.
ಜೋಳ ಎಲ್ಲ ಕಾಡಿಗೆ ಆಯ್ತಾವ.
ಹಾ, ಇದು ತೊಗರಿ.
ಏ, ತೊಗರಿ ರೀ.
ಬಗರಿ ಅದನ್ನ ತೊಗರಿ.
ತೊಗರಿ ಹಾಕಾವಲ್ಲ.
ಹಾ, ಆಸೆನೇ ರೀ ಪೂಜಾರಿ.
ಇವ್ರು ವಾದ್ದು ಕೇಳ್ಬೇಕ್ರಿ ಪೂಜೆ.
ಗಣಸ್ಬೇಡ ಬಿಡ್ರಿ ನೀವು ಪೂಜಾರಿನ ಗಣಸ್ಬೇಡ್ರಿ. ಇದು ನಡಿಯಪ್ಪ, ಊಟಕ್ಕೆ ನಡೀರಿ.
ಎಲ್ಲಿ ಬೇಕಲ್ಲಿ ನೀರು ಬಸಿ ಹಾಕತ್ತು ಪೂಜಾರಿ. ಹಾ, ಏನೇ ಬಡ.
ಹಿಂಗೆ ಆಡ್ತೀವಿ ಕೂಡು.
ಅರ್ಥವಾಗಿ ನೀಲಪ್ಪ ಸುನಗದವರು 500 ರೂಪಾಯಿ ಕೊಟ್ಟಿರ್ತಾರೆ. ರಮೇಶ್ ಶಿವಪ್ಪ ಕೊಡಿಯವರು 101 ರೂಪಾಯಿ ಕೊಟ್ಟಿದ್ದಾರೆ. ಈ ಸೋಗಿನ ಕಂಪನಿ ಮಾಲಕರು ಬಂದು ಸ್ವೀಕಾರ ಮಾಡಬೇಕು.
ಏ, ಅದೊಂದು ಹೇಳ ಸರ್ ಒಂದು. ಏ ಮಳೆ.
ಶೇಖಪ್ಪ ರಾಮನಾಥ್ ಅವರು ಪೂಜಾರಿ ಪಾರ್ಥರು 50 ರೂಪಾಯಿ ಕೊಟ್ಟಿರ್ತಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ನಿಮ್ಮ ಮಳೆ ಮೊದಲು ಬರ್ದಾರ.
ಕೊಟ್ಟಂತ ವಾಣಿ.